ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೋ ಗಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabha ದಲ್ಲಿ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಶ್ಲೋಕವನ್ನು ನೋಡೋಣ. ಮುಂದಿನ ಶ್ಲೋಕದಲ್ಲಿ ರಾಜರು ಹೇಳ್ತಾರೆ, ಹರಿ ನಿತ್ಯಂ ಅಂಗೀಕುರು ಎಂದು. ಇದರ ಅರ್ಥ ಹರಿಯೊಬ್ಬನೇ ನಿತ್ಯನೆಂದು ಸದಾ ತಿಳಿದುಕೋ ಎಂದು. ಅಂಗೀಕುರು ಹರಿ ನಿತ್ಯಂ ನಮಸ್ಕುರು ಚ ಸತ್ಕುರು ಎಂಬುದಕ್ಕೆ ಭಾಗವತ ಮಹಾತ್ಮ್ಯದಲ್ಲಿ ವ್ಯಾಸರ ಒಂದು ಅದ್ಭುತವಾದ ಮಾತು ಹೊಂದಿಕೆಯಾಗುತ್ತದೆ. ಧರ್ಮಂ ಭಜಸ್ವತ ಸತತಂ ತ್ಯಜ ಲೋಕಧರ್ಮಾನ್ ಸೇವಸ್ವ ಸಾಧುಪುರುಷಾನ್ ಜಹಿ ಕಾಮತೃಷ್ಣಾಂ ಅನ್ಯಸ್ಯ ದೋಷ ಗುಣಚಿಂತನಾಮಾಶು ಮುಕ್ತ್ವ ಸೇವಕತಾರಸಾಮಹೋ ನಿತರಾಂ ಪಿಬತ್ವಂ ಅಂತ ವ್ಯಾಸರೊಂದು ಮಾತನ್ನು ಹೇಳ್ತಾರೆ. ಯಾವಾಗಲೂ ಧರ್ಮವನ್ನು ಆಚರಿಸು, ಎಲ್ಲರೂ ಮಾಡುವ ಈ ಲೌಕಿಕ ಲೋಕದ ಸಹಜ ಧರ್ಮವನ್ನು ಬಿಟ್ಟು ಬಿಡು, ಸಜ್ಜನರನ್ನು ಸೇವಿಸು, ಕಾಮತೃಷೆಯನ್ನು ನಾಶಪಡಿಸಿಕೊ, ಇನ್ನೊಬ್ಬರ ಗುಣ ದೋಷಗಳನ್ನು ಅದರ ಬಗ್ಗೆ ಚಿಂತೆಯನ್ನು ಮಾಡುವುದನ್ನು ಬಿಟ್ಟು ಭಗವಂತನ ಸೇವೆ ಮಾಡು, ಭಗವಂತನ ಕಥೆಗಳನ್ನು ಕೇಳುವುದರಲ್ಲಿ ಆಯುಷ್ಯವನ್ನು ಸಾರ್ಥಕಪಡಿಸಿಕೋ ಎಂಬ ವ್ಯಾಸರ ಮಾತು ಇಲ್ಲಿ ಬಹು ಚೆನ್ನಾಗಿ ಹೊಂದಿಕೆಯಾಗುತ್ತದೆ. ಈ ವಿಚಾರವಾಗಿ ಒಂದು ಅದ್ಭುತವಾದಂಥ ಸಂಸ್ಕೃತಿಗೆ ವಶನಾಗುವ ಭಗವಂತನ ಒಂದು ಕತೆ ಇದೆ. ಒಮ್ಮೆ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಕೂಡಿ ತಿರುಮಲ ತಿರುಪತಿಯ ಕ್ಷೇತ್ರಕ್ಕೆ ನಡೆದು ಹೋದರು. ದಾರಿಯಲ್ಲಿ ಜಗನ್ನಾಥದಾಸರ ದೇಹಾಯಾಸದಿಂದ ಬಳಲಿದರು. ದಾಸರಿಗೆ ಒಂದು ಹೆಜ್ಜೆಯೂ ನಡೆಯಲಾರದಷ್ಟು ಜ್ವರ ಉಲ್ಬಣಿಸಿತು. ತಿಮ್ಮಪ್ಪನ ಉತ್ಸವ ಒಂದು ಕಡೆ, ಒಂದು ಕಡೆ ಜಗನ್ನಾಥದಾಸರ ಅನಾರೋಗ್ಯ. ಇವೆರಡನ್ನು ಕಂಡ ಗೋಪಾಲದಾಸರು ಏನು ಮಾಡಬೇಕೆಂದು ತಿಳಿಯದಾದರು. ಗುರುಗಳಾದ ವಿಜಯದಾಸರು ಗೋಪಾಲದಾಸರಿಗೆ ಜವಾಬ್ದಾರಿ ಹೊರಿಸಿ ಹೊರಟು ಹೋದರು. ಕಲ್ಲು ಜೋಪಡಿಯಲ್ಲಿ ದೇಹಾಯಾಸದಿಂದ ಕುಗ್ಗಿದ ಜಗನ್ನಾಥದಾಸರಲ್ಲಿ ಶಿಷ್ಯಪ್ರೀತಿಯಿಂದ ಗೋಪಾಲದಾಸರು ಶುಶ್ರೂಷೆ ಮಾಡುತ್ತಾ ಕುಳಿತರು. ಅತ್ತ ತಿಮ್ಮಪ್ಪನ ಉತ್ಸವ ಬರಲಾರಂಭಿಸಿತು. ಹರಿದಾಸರೆಲ್ಲರೂ ನರ್ತನ ಗಾನ ಭಜನೆ ಮಾಡುತ್ತಾ ಕುಣಿದು ಬರುವ ದೃಶ್ಯ ಕಂಡ ಗೋಪಾಲದಾಸರು ಕ್ಷಣಕಾಲ ಉತ್ಸವದಲ್ಲಿ ಭಾಗವಹಿಸಿ ಬಂದು ಬಿಡುತ್ತೇನೆ ಎಂದು ಜಗನ್ನಾಥದಾಸರಿಗೆ ಹೇಳಿ ಉತ್ಸವಕ್ಕೆ ಹೋದ ದಾಸರಿಗೆ ಹರಿಭಜನೆಯಲ್ಲಿ ಮೈ ಮರೆತು ಶಿಷ್ಯ ನೆನಪೇ ಆಗಲಿಲ್ಲ. ರೋಗ ಪೀಡಿತರ ಜಗನ್ನಾಥದಾಸರು ಅನ್ನ ನೀರಿಲ್ಲದೆ ಸಂಕಟ ಪಡುತ್ತಾ ಶ್ರೀನಿವಾಸನ ದರ್ಶನ ಭಾಗ್ಯವೇ ನನಗಿಲ್ಲವಲ್ಲ, ನಾನೆಂಥ ಪಾಪಿ ಎಂಬ ಬಗೆಯಿಂದ ನೆನೆದು ಹೃದಯದಲ್ಲಿ ಶ್ರೀನಿವಾಸನನ್ನು ಕಾಣತೊಡಗಿದರು. ದಾಸರ ದೀಕ್ಷೆ ಭಕ್ತಿಗಳನ್ನು ಕಂಡ ಶ್ರೀನಿವಾಸನು ಗೋಪಾಲದಾಸರ ವೇಷದಲ್ಲಿ ಧರಿಸಿ ದಿವ್ಯವಾದ ಭಕ್ಷ್ಯಭೋಜಗಳನ್ನು ಅನ್ನ ನೀರನ್ನು ತಂದು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಚುಕ್ಕು ತಟ್ಟುತ್ತಾ ಅವರ ಬಾಯಿಗೆ ತುತ್ತನ್ನಿಟ್ಟನು. ಹರಿಯ ಅಮೃತ ಕರದ ಅಮೃತಾನಂದ ಭೋಜನದಿಂದ ಜಗನ್ನಾಥದಾಸರು ದೇಹಾಯಾಸವೆಲ್ಲವೂ ಹೊರಟು ಹೋಯಿತು. ಎದ್ದು ಕುಳಿತು ಭಜೆಯನ್ನು ಆರಂಭಿಸಿದರು. ಆಗ ಶ್ರೀನಿವಾಸ ಅದೃಶ್ಯನಾದನು. ಇತ್ತ ದರ್ಶನಕ್ಕೆ ಹೋದ ಗೋಪಾಲದಾಸರಿಗೆ ಶಿಷ್ಯನ ನೆನಪಾಯಿತು. ಅಯ್ಯೋ, ರೋಗಪೀಡಿತನಾದ ನನ್ನ ಶಿಷ್ಯನನ್ನು ಆದರಿಸದೆ ಬಿಟ್ಟು ಬಂದೆನಲ್ಲ, ಆತನಿಗೆ ಏನಾಯಿತೋ ಏನೋ ಎಂದು ಗಾಬರಿಯಿಂದ ದೌಡಾಯಿಸಿದರು. ಪಶ್ಚಾತ್ತಾಪದಿಂದ ಓಡಿ ಬಂದು ದಾಸರು ಅಲ್ಲಿ ಕಂಡ ದೃಶ್ಯವೇ ಬೆರಗಾಯಿತು. ಜಗನ್ನಾಥದಾಸರು ಜ್ವರಹರ ನರಸಿಂಹನಿಂದ ಜ್ವರಮುಕ್ತರಾಗಿ ಸಂಭ್ರಮದಿಂದ ತಂಬೂರಿ ಮೀಟಿ ಮೈಮರೆತು ನರ್ತಿಸುತ್ತಾ ಇದ್ದರು. ಇದೇನು ಜಗನ್ನಾಥ, ಕುಸಿದು ಬಿದ್ದಿದ್ದ ನೀನು ನರ್ತಿಸುತ್ತಿರುವೆಯಲ್ಲ ಎಂದು ಪ್ರಶ್ನಿಸಿದರು. ಜಗನ್ನಾಥದಾಸರು, ಇದೇನು ಗುರುಗಳೇ ಹೀಗೆ ಕೇಳುತ್ತಿದ್ದೀರಿ? ಈಗ ತಾನೇ ತಾವೇ ಬಂದು ಹರಿಪ್ರಸಾದವೆಂದು ತುತ್ತನ್ನು ಪ್ರೀತಿಯಿಂದ ಬಾಯಿಗಿಟ್ಟಿರಲ್ಲ. ಆಹಾ, ಇಂತಹ ಹರಿಪ್ರಸಾದವನ್ನು ಅಮೃತವನ್ನು ನಾನೆಂದೂ ತಿಂದಿರಲಿಲ್ಲ. ಅದರ ಮಹಿಮೆಯಿಂದ ಬಹುಶಕ್ತನಾಗಿದ್ದೇನೆ, ದೇಹಾಯಾಸವೆಲ್ಲ ಹೋಯಿತು. ಇದನ್ನು ಕೇಳಿದ ಗೋಪಾಲದಾಸ ಶರೀರದಲ್ಲಿ ವಿದ್ಯುತ್ ಸಂಚಾರವಾಯಿತು. ಬೆರಗಾಗಿ ಹರುಕರುಣೆಯನ್ನು ನೆನೆದು, ಜಗನ್ನಾಥ, ಸಾಕ್ಷಾತ್ ಶ್ರೀನಿವಾಸನೇ ನಿನ್ನ ಬಾಯಿಗೆ ತುತ್ತಿಟ್ಟಿದ್ದಾನೆ. ನಾನು ಇಷ್ಟು ಹೊತ್ತು ನಿನ್ನನ್ನು ಮರೆತು ಶ್ರೀನಿವಾಸನ ಬಳಿಯೇ ಇದ್ದು ಬಿಟ್ಟೆ. ಅಲ್ಲಿ ನನಗೆ ಭಕ್ತಿ ಕೊಟ್ಟು ಇಲ್ಲಿ ನಿನಗೆ ಭುಕ್ತಿ ಕೊಡುವ ಮೂಲಕ ತನ್ನನ್ನೇ ಕೊಟ್ಟಿದ್ದಾನೆ ಎಂದು ಇಬ್ಬರು ದಾಸರ ವರೇಣ್ಯರು ಹರಿಕರುಣೆಯನ್ನು ಪಾಡಿ ಪೊಗಳಿದರು. ಈ ಅನುಭವವನ್ನೇ ದಾಸರು ಸಂಸ್ಕೃತಿಗೆ ವಶನಾಗುವನು ಎಂದು ಉದ್ಗರಿಸಿದ್ದಾರೆ. ಹಾಗಾಗಿ ಸದಾ ಹರಿಧ್ಯಾನದಲ್ಲೇ ನಿರತರಾಗಿ ಸಮಯ ವ್ಯರ್ಥ ಮಾಡದೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷಣವನ್ನು ನಾವು ಸಾರ್ಥಕ್ಯಗೊಳಿಸಬೇಕು ಎಂಬ ಮಾತನ್ನು ಗುರುರಾಜರು ವಾದಿರಾಜ ಗುರುಸಾರ್ವಭೌಮರು ಇಲ್ಲಿ ಸೊಗಸಾಗಿ ಹೇಳಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.